ಇದ್ರ ನಡುವೆ ಸಿನಿಮಾ ಹೆಂಗೆ? ಸಿನಿಮಾದ ಬಗ್ಗೆ
ಇಲ್ಲ, ಸಿನಿಮಾದು ಅಂದ್ರೆ ನಮಗೆ ಸಿನಿಮಾ ಮುಂಚೆಯಿಂದ ಇದೆ. ಮುಂಚೆಯಿಂದ ಅಂದ್ರೆ ಅದೇ ಹಸ್ಬೆಂಡು ಇದೇ ಒಂದು ವೃತ್ತಿ ಇರೋದ್ರಿಂದ ಅವರು ಆರ್ಟಿಸ್ಟ್ ಆಗಿದ್ರು. ಸೊ ಹಂಗಾಗಿ ನನಗೆ ಸ್ವಲ್ಪ ಅವ್ರ ಜೊತೆಗೆ ಹೋಗ್ತಾ ಹೋಗ್ತಾ ಸಿನಿಮಾಗಳು, ಲೈನು, ಫ್ರೆಂಡ್ಸ್ಗಳು ಆ ಥರ ಕ- ಅಂದ್ರೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ವಿ. ತುಂಬಾ ತೀರಾ ಕ್ಲೋಸ್ ಕನೆಕ್ಷನ್ಸ್ ಇರಲಿಲ್ಲ. ಈಗ ಹೇಳ್ಬೇಕಂದ್ರೆ ನಾವು ಆಚೆಗೆ ಹೋದಾಗ ನಮ್ಮ ಸ್ಟೇಜ್ಗಳ ಮೇಲೆ ನಿಮ್ಗೆ ಆರ್ಕೆಸ್ಟ್ರಾ ಅಂದ್ರೆ ಗೊತ್ತಿರತ್ತೆ, ಎಲ್ಲ ಸಂಘ ಸಂಸ್ಥೆಗಳು ಸಂಘಟನೆಗಳವರು ನಮ್ಗೆ ಕಾಂಟ್ಯಾಕ್ಟ್ ಅಲ್ಲಿ ಇರ್ತಾರೆ. ಸೊ ಮೂರು ಪಕ್ಷದವ್ರದ್ದು ಕಾರ್ಯಕ್ರಮಗಳು ಕೂಡ ನಾವು ಮಾಡ್ತಾ ಇರ್ತೀವಿ. ಸೊ ಎಲ್ಲ ಕಾರ್ಪೊರೇಟರ್ ಆಗಲಿ, ಒಂದು ಇಲ್ಲಿವರೆಗೂ ಮಿನಿಸ್ಟರ್ಗಳು ಏನೇನಾಗಿದ್ದಾರೆ ಅವ್ರು ಕಾರ್ಪೊರೇಟರ್ ಲೆವೆಲಲ್ಲಿ ಇದ್ದಾಗಿಂದನೂ ನಾವು ಕಾರ್ಯಕ್ರಮಗಳು ಮಾಡಿದೀವಿ. ಅವ್ರ ಅಷ್ಟು ಒಡನಾಟಗಳಿರ್ತಿತ್ತು ನಮಗೆ. ನನಗೂ ರಾಜಕೀಯವಾಗಿ ಹೋಗ್ಬೇಕು ಅನ್ನೋದು ಅವಾಗಿಂದಾನೇ ಇತ್ತು. ನಾನೇನೋ ಒಂದು ಸಮಾಜ ಸೇವೆ ಮಾಡಬೇಕು ಇವನ್ನೆಲ್ಲ ನೋಡ್ತಿದ್ನಲ್ಲ ಸ್ಟೇಜ್ ಮೇಲೆ. ಆದ್ರೆ ನನಗೆ ಹೋಗ್ತಾ ಹೋಗ್ತಾ ಸ್ವಲ್ಪ ಅದೇ ಸಣ್ಣ ವಯಸ್ಸು ನನಗಾಗ, ಏಯ್ಟೀನ್ ಇಯರ್ಸ್ ಇಂದ ನಾನು ಆರ್ಕೆಸ್ಟ್ರಾ ಅವ್ರ ಜೊತೆಲಿ ಹೋಗಿರೋದು, ಯಜಮಾನ್ರ ಜೊತೆಗೆ. ಸೊ ನನಗೆ ಏನ್ ಅನ್ಸ್ತಾ ಇತ್ತು ಅಂದ್ರೆ ಸಮಾಜ ಸೇವೆ ಮಾಡಬೇಕು, ಇವರೆಲ್ಲ ಸ್ಟೇಜ್ ಮೇಲೆ ಬಂದು ನೋಡಿ ಇಷ್ಟೆಲ್ಲ ಮಾತಾಡ್ತಿದ್ದಾರೆ, ಓ ಸಮಾಜ ಸೇವೆ. ಆದ್ರೆ ನನ್ನ ಒಂದು ಇವಾಗ ಥಾಟು ಒಪಿನಿಯನ್ನೇ ಬೇರೆ ಆಗಿದೆ. ಯಾಕಂದ್ರೆ ಮುಂದೆ ಸ್ಟೇಜ್ ಮೇಲೆ ಮಾತಾಡೋರೆಲ್ಲ ಹಿಂದೆ ಹಂಗಿರ್ಲಿಲ್ಲ. ನನಗೆ ಅದು ತುಂಬಾ ಅಪ್ಸೆಟ್ ಆಗ್ತಿತ್ತು. ಮತ್ತೆ ಪಕ್ಷಗಳು ಅಷ್ಟೇನೆ, ನಾನು ರಾಜಕೀಯವಾಗಿ ನಾನು ನಿಜ ತುಂಬಾ ಇಂಟ್ರೆಸ್ಟು. ಯಾಕಂದ್ರೆ ನನಗೆ ನಮ್ಮ ಹತ್ರ ದುಡ್ಡಿಲ್ಲ ಅಲ್ವಾ, ದುಡ್ಡಿಲ್ಲ, ಪೊಸಿಷನ್ ಇದ್ರೆ ಅಟ್ಲೀಸ್ಟ್ ನಾನೇನೋ ಒಂದು ಯಾರಿಗಾದ್ರೂ ಒಂದು ಸೇವೆ ಮಾಡ್ಕೊಡ್ಬೋದು, ಈ ತರ ಎಲ್ಲ ನನಗಿತ್ತು ಮನ್ಸಲ್ಲಿ. ಬಟ್ ಆದ್ರೆ ಪಕ್ಷಗಳಲ್ಲಿ ಸೇರ್ಬೇಕು ಅಂತಂದ್ರೆ ನಿಜ ಮುಂದೆನೇ ಬೇರೆ ಮುಖ, ಹಿಂದೆನೇ ಬೇರೆ ಮುಖ. ನಮ್ಮ ಹತ್ರ ಒಳ್ಳೆಯವರಾಗಿರೋರು ಕೂಡ ಬೇರೆಯವ್ರು ಕೆಟ್ಟವ್ರು ಮಾಡ್ತಿದಾರೆ, ಕೆಟ್ಟವ್ರು ಆಗಿದ್ದಾರೆ, ಕೆಟ್ಟದ್ ಮಾಡ್ತಿದ್ದಾರೆ.
ಕರೆಕ್ಟ್,
ಸೊ ನಾನ್ ಇವಾಗ ಅವ್ರ ಜೊತೆಗೆ ಸೇರ್ಕೊಂಡ್ರೆ ಅವ್ರ ಮಾತ್ ಕೇಳಲಿಲ್ಲ ಅಂದ್ರೆ ನನ್
ನೀವು ಪ್ರವಾಹದ ವಿರುದ್ಧ ಈಜ್ದಂಗಾಗತ್ತೆ.
ಈಜ್ತೀನಿ, ನಾನು ನಿಷ್ಠುರ ಹಾಕ್ತೀನಿ. ಸೊ ಇದು ಆಗದಿರೋ ಮಾತು. ನನ್ನ ಒಂದು ಆನೆಸ್ಟಿನೂ ನಾನು ಅಲ್ಲಿ ಕಳ್ಕೊಂಡು ಬರ್ಬೇಕು. ಆ ಸಿನ್ಸಿಯಾರಿಟಿ ನನ್ನ ಹತ್ರ ಉಳಿಯಲ್ಲ, ಅದು ಉಳ್ಸ್ಕೊಳಕ್ ಆಗಲ್ಲ ಯಾರು ಕೂಡ ಅಷ್ಟೇ. ಸೊ ಯಾಕಂದ್ರೆ ನಾನ್ ಅನ್ಕೊಂಡ್ಬಿಡ್ತಿದೀನಿ ನಾನೇನೋ ದೊಡ್ಡದಾಗಿ ಮಾಡ್ಬಿಡ್ತೀನಿ ಅಂತ. ಸೊ ನಿಜವಾಗ್ಲೂ ಆಗಲ್ಲ ಅದು, ಯಾರಿಗಾದ್ರೂ ಅಷ್ಟೇ, ಅದು ಹಾಗೆ ಇದೆ. ಆ ಒಂದು ಇದನ್ನ ನಾವು ಸಿಸ್ಟಮ್ ನ ಚೇಂಜ್ ಮಾಡ್ತೀವಿ ಅಂದ್ರೆ ನಾನೇನ್ ದೊಡ್ಡ ಮೇಧಾವಿ ಅಲ್ಲ ಅಥವಾ ಜ್ಞಾನಿ ಅಲ್ಲ, ನಾನು ಚೇಂಜ್ ಮಾಡೋ. ಹಂಗಾಗಿ ನನಗೆ ರಾಜಕೀಯದ ಆಸೆ ನಿಜ ಲಾಸ್ಟ್ ಇಯರ್ ವರ್ಗು ತುಂಬಾ ಇತ್ತು. ಲಾಸ್ಟ್ ಇಯರ್ ವರ್ಗು ನಾನು ಏನಾದ್ರೂ ಒಂದು ಮಾಡ್ಬೇಕು, ರಾಜಕೀಯದಲ್ಲಿ ಏನಾದ್ರೂ ಹೋಗ್ಬೇಕು ಅನ್ನೋದಿತ್ತು. ಆದ್ರೆ ಲಾಸ್ಟ್ ಇಯರ್ ಅಲ್ಲಿ ಸ್ವಲ್ಪ ಒಂದು ಬದಲಾವಣೆ ಆಯ್ತು. ಅದನ್ನ ಹೇಳಕ್ ಮುಂಚೆ ನಾನು ಇದೊಂದು ನನ್ನ ಸಮಾಜ ಸೇವೆ ಹೇಳ್ಬಿಡ್ತೀನಿ. ಸೊ ಅದು ಸಮಾಜ ಸೇವೆದೊಂದು ಚಿಕ್ಕ ವಯಸ್ಸಿಂದ ಇತ್ತಲ್ಲ ನನ್ಗೆ ಆಸಕ್ತಿ, ಅದನ್ನ ಬೇರೆಯವ್ರಿಗೆ ನಾನು ಹೆಲ್ಪ್ಫುಲ್ ಆಗಿದ್ದೆ. ಬೇರೆ ಒಂದು ಟ್ರಸ್ಟ್ಗಳಿಗಾಗ್ಲಿ, ಒಂದು ನನ್ನ ಹೆಸರು ಹೇಳಕ್ಕಾಗಲ್ವಲ್ಲ ಇಲ್ಲಿ, ಸೊ ಅವ್ರುಗಳಿಗೆಲ್ಲ ನಾನು ಸಪೋರ್ಟಿವ್ ಆಗಿ ನಿಂತ್ಕೊಳ್ತಿದ್ದೆ. ಬಟ್ ಇವ್ರು ಏನ್ ಮಾಡೋರು, ಮಿಸ್ಯೂಸ್ ಮಾಡ್ತಿದ್ರು ನನ್ನ. ಏನೇನು ಹಿಂದೆ ಹೋಗಿ ಮತ್ತೆ ಅದು ಇದು ಅಂತ ಎಲ್ಲ ದುಡ್ಡುಗಳು ಕೇಳ್ಬಿಡೋದು.
ನಿಮ್ಮ ಹೆಸರು ಹೇಳ್ಕೊಂಡು
ಹೇಳು, ಯಾಕಂದ್ರೆ ನನ್ನ ಹೆಸರು ಹೇಳೋದಕ್ಕಿಂತ ಅಂದ್ರೆ ದೇವಸ್ಥಾನದವ್ರ ಮಗಳು ಮೇಯ್ನು ದೇವಸ್ಥಾನ ಅಂತ ಬಂದಾಗ ಅವ್ರಿಗೆ ಸಹಜವಾಗಿ ದೇವ್ರನ್ನ ನಂಬೋರು ಇರ್ತಾರೆ.
ಕೊಡ್ತಾರೆ,
ಸೊ ಇಲ್ಲ ಇವ್ರು ಇಲ್ಲ ಲತಾ ಅಂದ್ರೆ ಓಕೆ ಅಲ್ಲಿರ್ತಾರೆ, ಈ ತರ ನಂಬೋರು ಒಪ್ಕೊಂಡ್ಬಿಡೋರು.
ಕೊಡೋದಕ್ಕೆ ಮಾಡೋದಕ್ಕೆ. ಆಮೇಲೆ ಯಾವಾಗಲೂ ಸಿಕ್ಕಿದಾಗ ಹೇಳೋರು, ಈ ತರ ನಿಮ್ಮವ್ರು ಬಂದಿದ್ರು, ನಂಗೆ ಇವ್ರು ಹೇಳೇ ಇರ್ತಿರ್ಲಿಲ್ಲ. ನನಗೆ ಇಲ್ಲ ಹರ್ಟ್ ಆಗ್ತಿತ್ತು ಸಿಕ್ಕಾಪಟ್ಟೆ. ಇಲ್ಲ ಇವ್ರು ಏನೋ ತುಂಬಾ ಇದು ಮಿಸ್ಟೇಕ್ ಮಾಡ್ತಿದ್ದಾರೆ, ನನ್ನ ಹೆಸರು ಹಾಳಾಗುತ್ತೆ, ಇವ್ರೇನೋ ಬೇರೆ ತರ ಮಿಸ್ಯೂಸ್ ಮಾಡ್ತಾನೆ ಇದ್ದಾರೆ ನೋಡಿ, ಅಲ್ಲಿ ಫಂಕ್ಷನ್ ಆಗಿದ್ರೆ ನಂಗೆ ಗೊತ್ತಾಗತ್ತಲ್ವಾ, ಅಲ್ಲಿ ಏನು ಇಂಟಿಮೇಷನ್ಸ್ ಇಲ್ದಿರಾ ಇವರು ದುಡ್ಡು ತಗೊಂಡಿದ್ದಾರೆ ಅಂದ್ರೆ ಯಾರ್ಯಾರಿಗೂ ಯಾವ್ದೋ ಒಂದು ಇನ್ಫಾರ್ಮೇಟಿವ್ ಅಂದ್ರೆ ಬಂದೇ ಬರ್ ಬಂದ್ಬಿಡತ್ತೆ ಒಂದ್ ಸಂಸ್ಥೆ ಅಂದಾಗ. ಇವ್ರೇನು ಅಲ್ಲಿ ಕಾರ್ಯಕ್ರಮನೇ ಯಾವ್ದು ಮಾಡಿಲ್ಲ, ಮಾಡ್ದಿರೇನೆ ಹೋಗ್ಬಿಟ್ಟು ದುಡ್ಡು ತಗೊಂಡ್ ಬಂದ್ಬಿಟ್ಟಿದ್ದಾರೆ. ಸೊ ಹಿಂಗೆಲ್ಲ ಇದ್ದಾಗ ಇಲ್ಲಪ್ಪ ಇವ್ರೇನೋ ತುಂಬಾ ನನ್ನ ಇದು ನನ್ನ ಮಿಸ್ಯೂಸ್ ಮಾಡ್ತಿದ್ದಾರೆ ಅಂದ್ಬಿಟ್ಟು ಟೂ ತೌಸಂಡ್ ನೈನ್ಟೀನಲ್ಲಿ ನಂದೇ ಓನ್ ಆಗಿ ಬಿ ಎಂ ಕೆ ಸೇವಾ ಚಾರಿಟಬಲ್ ಟ್ರಸ್ಟ್ ಅಂತ ಮಾಡಿದ್ದೀನಿ.
ಸೂಪರ್.
ಸೊ ಯಾಕಂದ್ರೆ ಇದಕ್ಕೆ ಮುಂಚೆಯಿಂದಾನು ನಮ್ಮ ತಂದೆಯವರು ಟೆಂಪಲ್ ಅಲ್ಲಿ ಸುಮಾರು ಕೊಡ್ತಾನೆ ಇರ್ತಾರೆ ಅಕ್ಕಿಗಳಾಗ್ಲಿ. ಈಗ ನಮ್ಗೆ ದೇವಸ್ಥಾನಕ್ಕೆ ಬರುವಂತ ಅಕ್ಕಿನ ನಾವ್ ಇಟ್ಕೊಳ್ಳೋದಿಲ್ಲ, ಯಾಕಂದ್ರೆ ಒಂದು ಅಷ್ಟು ಅಷ್ಟು ದಿನ ಇಟ್ಕೊಂಡ್ರೆ ಹುಳ ಬರೋದಾಗ್ಲಿ ಅಥವಾ ಮುಗ್ಲು ಬರೋದಾಗ್ಲಿ ಬರುತ್ತೆ. ಸೊ ಇದೆಲ್ಲದಕ್ಕಿಂತ ನಮ್ಮಪ್ಪ ಏನ್ ಹೇಳ್ತಾರೆ, ನಾವ್ ತಿನ್ನೋದು ಒಂದಿಷ್ಟು, ನಮ್ ನಾವ್ ಇಷ್ಟು ಜನ ಇದೀವಿ, ನಾವ್ ಕೆಲ್ಸಗಾರರು, ನಮ್ಗೆ ಇಷ್ಟ ಆದ್ರೆ ಸಾಕು, ಇನ್ ಮಿಕ್ಕಿದೆಲ್ಲ ಏನ್ ಮಾಡೋಣ. ಆಮೇಲೆ ಇವಾಗ ಹೋಗ್ತಾ ಹೋಗ್ತಾ ಇನ್ನ ಪ್ರಸಾದ ಹಂಚೋದಕ್ಕೆ ಅಂದ್ರೆ ನಮ್ಗೆ ಡೋನರ್ಸ್ ಕೊಡ್ತಾರೆ, ಕೇಳ್ದವ್ರಿಗೆ ಪ್ರಸಾದ ಸೇವೆ ಮಾಡಿಸೋರು ಮಾಡಿಸ್ತಾನೆ ಇರ್ತಾರೆ, ನಾವು ಕೇಳೋರ್ಗೆಲ್ಲಾನು ಅದು ಗೊತ್ತಾಗುತ್ತೆ, ಒಂದು ಕೌಂಟ್ ಅಂತ ಅದಕ್ಕೆ ಅಂತಾನೆ ಇದೆ. ಸೊ ಹಿಂಗಿದ್ದಾಗ ನಾವ್ ಎಷ್ಟು ಅಕ್ಕಿ ಅಂತ ಇಟ್ಕೋಬಹುದು. ಅಪ್ಪ ಅವಾಗ ಅದನ್ನ ಏನ್ ಮಾಡ್ತಾರೆ, ಮಂತ್ಲಿ ಒನ್ಸು ಈ ತರ ಎಲ್ಲ, ಅಥವಾ ಕೆಲವೊಂದ್ಸರಿ ಟೂ ವೀಕ್ಸ್ ಒನ್ಸು ಕೊಟ್ಟಿರೋದಿದೆ, ಜಾಸ್ತಿ ಆಗ್ಬಿಟ್ಟು ಸ್ಟಾಕ್ಸ್ ಎಲ್ಲ. ಸೊ ಹಿಂಗಿದ್ದಾಗ ಅಪ್ಪ ಆ ತರ ಕೊಟ್ಕೊಂಡ್ ಬರ್ತಿದ್ದಾರೆ ಸೇವೆ ಅವ್ರ ಕೈಲ.
ಅಂದ್ರೆ ನಿಮ್ಗೆ ವಾತಾವರಣನೇ ಸಮಾಜ ಸೇವೆಗೆ ಪ್ರೇರಣೆ ಮಾಡಿದೆ.
ಅಪ್ಪಂದು, ಅಪ್ಪನಿಂದ ಅದು. ಆಮೇಲೆ ನನ್ನ ತಮ್ಮ ಅವ್ನು ಇನ್ನೊಂದ್ ಸ್ಟೆಪ್ ಮುಂದಕ್ಕೆ ಹೋಗ್ಬಿಟ್ಟ. ಅವನೇನಂದ್ರೆ ಈ ಒಂದು ಕಾಲೇಜ್ ಸ್ಟೂಡೆಂಟ್ಸು ಮಕ್ಳು ಸ್ಟೂಡೆಂಟ್ಸ್ಗಳು ಓದೋರಿಗೆ ತಂದೆ ತಾಯಿಗಳು ಬಂದ್ ಕೇಳಿದ್ರೆ ಅವನು ಆ ತರ ಕೊಡಕ್ ಶುರು ಮಾಡ್ಕೊಂಡ, ಫೀಸ್ಗಳು ಕಟ್ಟೋದು. ನಮ್ಮ ದೇವಸ್ಥಾನದಿಂದ ಅದ ನಮಗೂ ಇದೆ, ನಮ್ಗೆ ತುಂಬಾ ಸಾಲ ಇದೆ ಹೇಳ್ಬೇಕಂದ್ರೆ, ಯಾರು ಅದು ಒಪ್ಪಲ್ಲ. ಯಾಕಂದ್ರೆ ಪ್ರೈವೇಟ್ ದೇವಸ್ಥಾನ ಅಂತ ಬಂದ ತಕ್ಷಣ ಎಲ್ರು ಹೇಳೋದು ಕಮರ್ಷಿಯಲ್, ಅಲ್ಲಿ ದುಡ್ಡು ಬರಲ್ಲ ಅಂತಾರೆ. ದುಡ್ಡು ಬರೋದ್ ಎಲ್ಲಿ ಸಾಕಾಗತ್ತೆ ಅಂತ ಯಾರಿಗೂ ಅದು ಅರ್ಥ ಆಗಲ್ಲ. ಯಾಕಂದ್ರೆ ಒಳಗಡೆ ಆಳದಲ್ಲಿ ಬಂದ್ರೆ ಗೊತ್ತಾಗುತ್ತೆ ಅಲ್ಲಿ ಏನೇನ್ ಖರ್ಚು ವೆಚ್ಚ ಇದೆ. ಯಾಕಂದ್ರೆ ಒಂದ್ ದೇವಸ್ಥಾನ ಬ್ಯಾಂಗ್ಳೂರಲ್ಲಿ ಅಷ್ಟು ದೊಡ್ಡದಾಗಿ ನಿಂತಿದೆ, ವಿ ಐ ಪಿಸ್ ಬರ್ತಾರೆ, ಸೆಲೆಬ್ರಿಟೀಸ್ ಬರ್ತಾರೆ ಅಂದಾಗ ತುಂಬಾ ಮೇಂಟೆನೆನ್ಸ್ ಇರ್ಬೇಕಲ್ಲಿ.
ವ್ಯವಸ್ಥೆ ಕೊಡ್ಬೇಕು,
ಆ ಮೇಂಟೆನೆನ್ಸ್ ಕ್ಲೀನ್ನೆಸ್ ಇಲ್ಲ ಅಂದ್ರೆ ಇವಾಗ ನೋಡಿ ನೀರಿನ ತೊಂದ್ರೆನೆ ಬರಲ್ಲ ನಮ್ ದೇವಸ್ಥಾನದಲ್ಲಿ. ಅಷ್ಟು ಒಂದೊಂದ್ಸರಿ ನೀರ್ ಫುಲ್ ಪ್ರಾಬ್ಲಮ್ ಆಗ್ಬಿಡುತ್ತೆ, ಬೋರು ಒಂದ್ ಐದಾರು ಕಡೆ ಓಡ್ಸಿನೋ. ಆಗ ನನ್ನ ತಮ್ಮ ಏನ್ ಮಾಡ್ತಾನೆ, ಒಂದ್ ಹನ್ನೆರಡು ಟ್ಯಾಂಕರ್ ಕಳ್ಸಿರ್ತಾನೆ. ಸೊ ನೀರ್ ಬೇಕಲ್ಲ, ಮುಖ್ಯವಾಗಿ ತಡೆ ಓಡ್ಸಕ್ ಕಾಲ್ ಕೈ ತೊಳಿಲೇಬೇಕು. ಸೊ ಈ ತರ ಎಲ್ಲ ನಾನು ನೋಡ್ಕೊಂಡ್ ಬರ್ ಬರ್ತಾನೆ ಇದ್ನಲ್ಲ, ಓ ನಮ್ ತಂದೆಯಿಂದ ನನ್ ನಾವೆಲ್ಲ ಇನ್ಸ್ಪೈರ್ ಆಗ್ತಾ ಇದೀವಿ. ಸೊ ಆಮೇಲೆ ನನಗೇನನ್ಸ್ತು, ನನ್ನ ಸೇವಾ ಇದು ಟ್ರಸ್ಟ್ ಮಾಡಿದ್ನಲ್ಲ, ಮಾಡಿದ್ರಲ್ಲಿ ನಾನು ಒಂದ್ ರೂಪಾಯಿ ಆಗ್ಲಿ ಒಂದ್ ಸಾವಿರ ಆಗ್ಲಿ ನನ್ನ ಯೋಗ್ಯತೆಗೆ ಅಮ್ಮ ಯಾವ ತರ ನನ್ಗೆ ಅನುಗ್ರಹ ಮಾಡ್ತಾರೋ ಆ ತರ ಕೊಟ್ಕೊಂಡು ಹೋಗ್ಬೇಡ, ಯಾರಿಗೆ ಸೇವೆ ನನ್ನ ಕೈಲಾಗುತ್ತೋ, ಒಂದೊತ್ತು ಊಟ ಕೊಟ್ಟರು ಸಾಕು ನನ್ನಿಂದ. ಸೊ ಈ ತರ ಅಂತ ಡಿಸೈಡ್ ಮಾಡ್ಕೊಂಡು ಅವಾಗಿಂದ ಇಲ್ಲಿವರೆಗೂ ಯಾವುದೇ ಡೋನರ್ಸ್ ಇಟ್ಕೊಂಡಿಲ್ಲ.
ನನ್ನ ಕೈಲಿ ಫಸ್ಟ್ ನಾನು ಅನ್ಕೊಂಡೆ, ನಿಜ ಹೇಳ್ಬೇಕಂದ್ರೆ ಒಂದ್ ಸಾವಿರ ಅನ್ಕೊಂಡೆ ನಾನು, ಒಂದ್ ರೂಪಾಯಿ ಅನ್ಕೊಂಡೆ. ಅಮ್ಮ ಈಗ ಈಗ ನಿಜ ಒಂದ್ ಲಕ್ಷ ಆದ್ರೂ ನನ್ನ ಕೈಲಿ ಕೊಡ್ಬೋದು ನಾನು, ಆ ತರ ಒಂದ್ ಶಕ್ತಿ ಕೊಟ್ಟಿದ್ದಾರೆ. ಆದ್ರೆ ನಾನು ಎಲ್ಲಾರ್ಗೂ ಮಾಡ್ಕೊಂಡು ಹೋಗೋದ್ಕಿನ್ನ ವ್ಯರ್ಥವಾಗಿ ಈಗ ಆಶ್ರಮಗಳು ಅಂದ ತಕ್ಷಣ ನೀವು ನೋಡಿರ್ತೀರಿ, ವೃದ್ಧಾಶ್ರಮ, ಅನಾಥಾಶ್ರಮಗಳು. ಸೊ ಅವ್ರಿಗೆ ಎಲ್ಲಿಂದಾದ್ರೂ ಒಂದ್ ಲಾಭ ಬಂದ್ರೆ ಮಾತ್ರ ಮಾಡ್ತಿದ್ದಾರೆ. ನಾನು ಎಲ್ಲ ಕಡೆ ನಾನು ಹೋಗಿ ಬಂದಿದ್ದೀನಿ, ಯಾರು ಕೂಡ ನನ್ಗೆ ಇಲ್ಲ ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ನಾನು ಡೈರೆಕ್ಟ್ ಆಗಿ ನಾನು ಅನುಭವಿಸಿರೋಳು, ನನ್ ನಾನ್ ಹೇಳ್ಬಲ್ಲೆ ಅದ್ರ ಬಲ್ಲೆ ಬಗ್ಗೆ ಹೇಳ್ಬೇಕಂದ್ರೆ. ಸೊ ಹಿಂಗಿದ್ದಾಗ ನನಗನ್ಸ್ತು, ಈ ಅನಾಥಾಶ್ರಮಗಳು ಮತ್ತೆ ವೃದ್ಧಾಶ್ರಮಗಳಿಗೆ ತುಂಬಾ ಜನ ಡೋನರ್ಸ್ಗಳು ಸಿಗ್ತಾ ಇರ್ತಾರೆ. ನಾವ್ ಯಾಕೆ ಬೀದಿ ಬದಿಲಿ ಇರ್ತಾರೆ ನೋಡಿ ನೈಟ್ ಹೊತ್ತು. ಇವಾಗ ನಾನು ನಮ್ಮ ಬರ್ಡೇಗೆ ಅಂತ ನಾನು ಹೇಳಿದ್ನಲ್ಲ, ಕೇಕ್ ಕಟ್ ಮಾಡೋದು ಅಲ್ಲೆಲ್ಲ ಹೋಗಿ ಸ್ಟಾಪ್ ಮಾಡಿದೆ. ಬಟ್ ಬರ್ಡೇಯಿಂದ ನಾವ್ ಏನ್ ಮಾಡಿದ್ವಿ ಅಂದ್ರೆ, ಅಪ್ಪಂದು ಟ್ವೆಂಟಿ ಫಿಫ್ತ್ ಡಿಸೆಂಬರ್ ಇಂದ ಸ್ಟಾರ್ಟ್ ಆಗುತ್ತೆ. ಸೊ ಅಲ್ಲಿಂದ ನಾನು ನನ್ನ ಮಗಂದು ಟ್ವೆಂಟಿಯತ್ತು ಜಾನ್ವರಿ ಟ್ವೆಂಟಿಯತ್ತು, ನಂದು ಜಾನ್ವರಿ ಫಿಫ್ತು, ನನ್ನ ತಂಗಿದ್ದು ಜಾನ್ವರಿ ಟ್ವೆಂಟಿ ಸಿಕ್ಸ್ತು. ಸೊ ಹಿಂಗಿರುವಾಗ ನಾವೇನ್ ಅನ್ಕೊಂಡಿದೀನಿ ಅಂದ್ರೆ, ಇಡೀ ಕೋಲ್ಡ್ ವಾತಾವರಣ ಈ ಟೈಮಲ್ಲಿ, ಆಯ್ತಾ, ಶೀತದಲ್ಲಿ ಮಲ್ಗಕ್ಕಾಗಲ್ಲ ಯಾರು ಕೂಡ.
ಶೀತ.
ಬೀದಿಲಿ ಮಲಗೋರು ಪಾಪ ತುಂಬಾ ಜನ ಅಜ್ಜಿದಿರು, ತಾತಂದ್ರು, ಮತ್ತೆ ಏನು ಇಲ್ದೇ ಇರೋರು, ಮನೆ ಮಠ ಬಿಟ್ಟು ಬಂದಿರೋರು, ಈ ತರ ಎಲ್ಲ ಇರ್ತಾರೆ. ಅವರಿಗೆ ನಾವು ಬ್ಲ್ಯಾಂಕೆಟ್ಸು ಮತ್ತೆ ಮೇನು ಒಂದು ತಲೆನ ನಾವು ಸೇವ್ ಮಾಡ್ಕೋಬೇಕು. ಯಾಕಂದ್ರೆ ಆದ್ರೆ ಹಿಮ ಬಿದ್ರೆ ನಾವು ಆರ್ಕೆಸ್ಟ್ರಾಗಳಲ್ಲಿ ಅನುಭವಿಸಿರೋದು ಇದು. ಆಮೇಲೆ ಮಾರ್ಕೆಟ್ಗೆ ಹೋಗೋ, ನಾನು ಹೇಳಿದ್ನಲ್ಲ, ಈ ಅಂಗಡಿ ನಮ್ಮ ಪೂಜೆ ಸಾಮಾನ್ಯ ಅಂಗಡಿಗೆನು ಸಿಕ್ಸ್ ಓ ಕ್ಲಾಕ್ ಹೋಗ್ಬೇಕು ಅಂದ್ರೆ ಹಿಮ ಬೀಳ್ತಿತ್ತು ತಲೆ ಮೇಲೆ. ಸೊ ನನಗೆ ಹುಷಾರೇ ಇಲ್ದಂಗೆ ಆಗ್ಬಿಡ್ತಿತ್ತು. ಫಸ್ಟೇ ನಾನು ನಿಮೋನಿಯಾ ಒನ್ ಇಯರ್ ಮೆಡಿಸನ್ ತಗೊಂಡಿದ್ದೀನಿ. ಸೊ ಇದು ರಿಯಾಕ್ಟ್ ಬೇಗ ಆಗ್ಬಿಡುತ್ತೆ ನನಗೆ. ಸೊ ಇದೆಲ್ಲ ನಾನು ನೋಡ್ತಾ ನೋಡ್ತಾ ನನ್ಗೆ ಅನ್ಸ್ತಿತ್ತು, ಇಲ್ಲ ಈ ಸರಿ ಏನಾದ್ರು ಬೇರೆ ತರ ಮಾಡ್ಬೇಕು ಅಂತ ಹೇಳಿ ಈ ಸರಿ ನಾನು ಬ್ಲಾಂಕೆಟು, ಯಾಕಂದ್ರೆ ಬೀದಿ ಬ ಬದಿಲಿ ವ್ಯಾಪಾರ ಮಾಡೋರಿಗೆ ನಾವು ಛತ್ರಿಗಳು ಅಂತ ಇಂಥದ್ದು ಆ ತರ ಕೊಡ್ತಿದ್ದೆ. ಈ ಸರಿ ಸ್ವಲ್ಪ ಬೇರೆ ತರ, ಯಾಕಂದ್ರೆ ಕೋಲ್ಡ್ ತುಂಬಾ ಇತ್ತು ನೋಡಿ ಈ ಸರಿ.
ಹೌದು.
ಹಾಗಾಗಿ ಈ ವೆದರ್ಗೆ ನಾವು ಈ ತರ ಕೊಡೋಣ ಅಂತ ಒಂದು ಐನೂರು ಸ್ವೆಟರ್ಸು, ಐನೂರು ಅಂದ್ರೆ ಜೆಂಟ್ಸ್ಗೆ ಒಂದು ಐನೂರು, ಲೇಡೀಸ್ಗೆ ಒಂದು ಐನೂರು, ಬ್ಲಾಂಕೆಟ್ಸ್ ಒಂದು ಐನೂರು, ಮತ್ತೆ ಮಫ್ಲರ್ಸು, ಮತ್ತೆ ಕ್ಯಾಪು ಈ ತರ ತಂದು ರೋಡ್ ಸೈಡ್ ಅಲ್ಲಿ ಇರೋರಿಗೆಲ್ಲ ಅದನ್ನ ಕೊಟ್ಕೊಂಡ್ ಬಂದ್ವಿ. ಸೊ ಈ ತರ ಒಂದು ಸೇವೆ ನನಗೆ ಈ ಸರಿ ಇನ್ನೂ ತೃಪ್ತಿ, ಇಲ್ಲ, ಇನ್ನೂ ಒಂಥರ ಬೇರೆ ತರ ತೃಪ್ತಿ.
ಒಂದೊಂದು ಸ್ಯಾಟಿಸ್ಫ್ಯಾಕ್ಷನ್.
ಯಾಕಂದ್ರೆ ನೋಡಿದ್ನಲ್ಲ, ನಿಜವಾಗ್ಲೂ ಆ ವಿಷುವಲ್ಸ್ ನೀವು ನೋಡ್ಬಿಟ್ರೆ ನಂತರ ನಾನು ಗ್ಯಾಲರಿ ಇಟ್ಕೊಂಡಿದೀನಿ. ಆಮೇಲೆ ನನಗೆ ಈಗ ನವೆಂಬರ್ ಅಲ್ಲಿ ಡಾಕ್ಟ್ರೇಟ್ ಆಯ್ತು. ಆ ಡಾಕ್ಟ್ರೇಟ್ ಇನ್ನೊಂದು ವಿಶೇಷತೆ ಹೇಳ್ಬೇಕಂದ್ರೆ, ಟೂ ತೌಸಂಡ್ ನೈನ್ಟೀನ್ ಅಲ್ಲಿ ನನಗೆ ಇದು ಡಾಕ್ಟ್ರೇಟ್ ಫಸ್ಟ್ ಅವಾಗ್ಲೇ ಮಾಡ್ಬೇಕಂತ ಇದ್ರು. ನಾನೇನಂದೆ, ಅಯ್ಯೋ ನಂದು ಏನು ಇಲ್ಲ, ನನಗೆ ಸಂಘ ಸಂಸ್ಥೆ ಅಂತ ನಂದು ಯಾವ್ದು ಇಲ್ಲ, ನನ್ನ ಹೆಸರು ಅಂತ ನಂದೇ ಇಂಡಿವಿಜುವಲ್ ಐಡೆಂಟಿಟಿ ಇಲ್ಲ. ಸೊ ಎಲ್ಲ ಇರೋದೇ ಬೇರೆಯವ್ರಿಗೆ ನಾನು ಹೆಲ್ಪ್ ಮಾಡಿ, ಆ, ಬೇರೆಯವರ ಸಿನಿಮಾಗೂ ನಾನು ಸಪೋರ್ಟ್ ಮಾಡೋದು, ಬರೀ ಇಂಥದ್ರಲ್ಲೇ ಇದ್ದೀನಿ ನಾನು, ಒಂಥರ ಇನ್ಫ್ಲೂಯೆನ್ಸರ್ ತರ ಅನ್ಕೊಳ್ಳಿ, ಆ ತರ ನಾನು ಕೆಲಸ ಮಾಡ್ತಾ ಇದ್ದೀನಿ. ಬಟ್ ನಂದೇ ಒಂದು ಇಂಡಿವಿಜುವಲ್ ಐಡೆಂಟಿಟಿ ಇಲ್ಲ. ಸೊ ಈ ಟೈಮಲ್ಲಿ ಹೋಗ್ಬಿಟ್ಟು ನಾನು ಡಾಕ್ಟ್ರೇಟ್ ತಗೊಬೇಕಾ ಅದಕ್ಕೆ ಅಂತ ನಾನು ಹಳೆ ಫೋಟೋಸು, ಆಮೇಲೆ ನಾನು ಮುಂಚಿಂದನೂ ನಮ್ಮ ಹಸ್ಬೆಂಡ್ ಆರ್ಟಿಸ್ಟ್ ಆಗಿರೋದ್ರಿಂದ ಕಿದ್ವಾಯಿ ಮತ್ತೆ ವಿಕ್ಟೋರಿಯಾ ಇಲ್ಲೆಲ್ಲ ಹೋಗಿ ನಾವು ಸ್ವಲ್ಪ ಫ್ರೂಟ್ಸ್ಗಳು ನಾನು ಹಂಚೋದು ಅದೆಲ್ಲ ಮಾಡ್ತಿದ್ದೆ. ಬಟ್ ಅಲ್ಲಿ ಎಂತ ಇದಾಗ್ತಿತ್ತು ಗೊತ್ತಾ, ನಿಜ ಹೇಳ್ಬೇಕಂದ್ರೆ ಅವ್ರು ಏನ್ ಮಾಡ್ತಿದ್ರು, ಸಿಸ್ಟರ್ಸ್ ಆಗ್ಲಿ ಇವ್ರಾಗ್ಲಿ ಆಯಾಗಳು, ನಾವ್ ಅನ್ಸ್ತೀವಿ ಕೊಡಿ ನೀವು ಹಂಚಿ ಅಂದ್ಬಿಟ್ಟು ಒಂದ್ ಐದು ಜನಕ್ಕೆ ಹಂಚಿಸ್ಬಿಟ್ಟು ಅವರೇ ಹೋಗಿ ಕುತ್ಕೊಂಡು ತಿನ್ನೋದು, ಈ ತರ ಎಲ್ಲ ಮಾಡ್ತಿದ್ರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.